ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ.
ಸ್ವಾಮಿ ಶರಣಂ. ಮಂಡಲ ಉತ್ಸವಗಾನ ಶ್ರೀ ಶಬರಿಗಿರಿಯಲ್ಲಿ ಧ್ಯಾನ. ಆ ಶಬರಿಗಿರಿಯಲ್ಲಿ ಧ್ಯಾನ ಮಾಡಬೇಕು ಅಂದರೆ ಏಳೇಳು ಜನ್ಮದ ಪುಣ್ಯ ನಾವು ಪಡೆದಿರಬೇಕು. ಮಂಡಲ ಕಾಲದ ಐದನೇ ದಿನ ಇಂದು, ಅಂದರೆ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ. ಸ್ವಾಮಿ ಶರಣಂ. ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಸನ್ನಿಧಾನವನ್ನು ಮಂಡಲ ಕಾಲದ ಪೂಜೆಗಾಗಿ ತೆರೆದ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಅಂದು ಯಾವುದೇ ವಿಶೇಷ ಪೂಜೆಗಳು ನೆರವೇರಲಿಲ್ಲ, ನೆರವೇರುವುದೂ ಇಲ್ಲ. ಮತ್ತು ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಂಡಲ ಕಾಲದ ವಿಶೇಷ ಪೂಜೆಗಳು ಶಬರಿಮಲೆಯಲ್ಲಿ ಪ್ರಾರಂಭವಾಗಿ ಇಂದಿಗೆ ಐದನೇ ದಿನ. ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಬುಧವಾರದಂದು ಶಬರಿಮಲೆ ಕ್ಷೇತ್ರಕ್ಕೆ ಭಾರತದ ನಾನಾ ರಾಜ್ಯಗಳಿಂದಷ್ಟೇ ಅಲ್ಲದೆ ವಿದೇಶಗಳಿಂದ ಭಕ್ತರ ಸಂಖ್ಯೆ ಹರಿದು ಬಂದು ಆ ಭಗವಂತನ ಸನ್ನಿಧಾನದಲ್ಲಿ ಮಂಡಲ ಉತ್ಸವಗಾನದ ಶಬರಿಗಿರಿಯಲ್ಲಿ ಧ್ಯಾನ ಮಾಡಿದರು. ಬಾಲಕನಿವನು ಅಲ್ಲಪ್ಪ, ಹುಲಿಹೇರಿದ ವೀರ ಅಯ್ಯಪ್ಪ, ಕರುಣಾಸಾಗರ ಇವನಪ್ಪ, ಇವ ಒಲಿದರೆ ಚಿಂತೆಯೇ ಇಲ್ಲಪ್ಪ. ಹೌದು ಸ್ವಾಮಿ, ಆ ಭಗವಂತ ಒಲಿದರೆ ಚಿಂತೆ ಎಂಬ ಪದಕ್ಕೆ ಆಸ್ಪದವೇ ಇಲ್ಲ. ಅದರಂತೆ ಆ ಭಗವಂತನ ಸನ್ನಿಧಾನದಲ್ಲಿ ವಯೋವೃದ್ಧರಿರಬಹುದು ಅಥವಾ ಹಿರಿಯ ಗುರುಸ್ವಾಮಿಗಳಿರಬಹುದು ಅಥವಾ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಶಬರಿಮಲೆ ಯಾತ್ರೆ ಮಾಡಿದ ಯಾತ್ರಾರ್ಥಿಗಳಿರಬಹುದು, ಅವರೆಲ್ಲರಿಂದಲೂ ಶರಣುಘೋಷವನ್ನು ಕೂಗಿಸಿದ್ದಾನೆ ನಮ್ಮ ಸ್ವಾಮಿ ಅಯ್ಯಪ್ಪ ಮಣಿಕಂಠ. ಸ್ವಾಮಿ ಶರಣಂ. ಇದಲ್ಲವೇ ನಿಜವಾದ ಭಕ್ತಿ, ಇದಲ್ಲವೇ ಆ ಭಗವಂತನ ಶರಣುಘೋಷದ ಶಕ್ತಿ. ಸ್ವಾಮಿ ಶರಣಂ. ಆ ಪುಟ್ಟ ಕಂದ, ಆ ಮಣಿಕಂಠನ ವಯಸ್ಸು ಸರಿಸುಮಾರು ಆರು, ಏಳು ಅಥವಾ ಎಂಟು ವರ್ಷದ ಒಳಗಿರಬಹುದು.
ಆ ಮುದ್ದು ಕಂದನ ಆ ಒಂದು ಆಜ್ಞೆ ಅಂತೆ ಆ ಭಗವಂತನ ಶರಣುಘೋಷವನ್ನು ಅಲ್ಲಿ ನೆರೆದಿರತಕ್ಕಂಥ ಹಿರಿಯ ಗುರುಸ್ವಾಮಿಗಳು ಮತ್ತು ವಯಸ್ಸಿನಲ್ಲಿ ದೊಡ್ಡವರು ಚಿಕ್ಕವರು ಎಂಬ ಯಾವುದೇ ಭೇದ ಭಾವವಿಲ್ಲದೆ ಆ ಮುದ್ದು ಕಂದನೆ ಆ ಸರ್ವರಿಗೂ ಗುರುಸ್ವಾಮಿಯಾಗಿ ಶರಣುಘೋಷವನ್ನು ಎಲ್ಲರ ಬಾಯಿಯಿಂದ ಸ್ವಾಮಿಯೇ ಶರಣಮಯ್ಯಪ್ಪ ಎಂಬ ಶರಣುಘೋಷವನ್ನು ಉಚ್ಚರಿಸುತ್ತಿರುವಂತಹ ಪರಿ ಆ ಸಾಕ್ಷಾತ್ ಸ್ವಾಮಿ ಅಯ್ಯಪ್ಪನ ಪ್ರತಿರೂಪವಾಗಿ ಆ ಮುದ್ದು ಮಣಿಕಂಠ ಸ್ವಾಮಿ ಕಾಣುತ್ತಿದ್ದಾರೆ. ಇಲ್ಲಿ ಪೊಲೀಸ್ನವರಿಗೂ ಕೂಡ ಆ ಸ್ವಾಮಿ ಮುದ್ದು ಮಣಿಕಂಠನನ್ನು ಕಂಡ ತಕ್ಷಣ ನಾವು ಕೂಡ ಆ ಭಗವಂತನನ್ನು ಆರಾಧಿಸುತ್ತಾ ಬಂದಿದ್ದೀವಿ. ಈಗಲೂ ಕೂಡ ಆ ಮುದ್ದು ಮಣಿಕಂಠನ ಆ ಶರಣುಘೋಷವನ್ನು ಕೇಳುತ್ತಿದ್ದರೆ ನಾವು ನಮ್ಮ ಕರ್ತವ್ಯ ಮತ್ತು ನಮ್ಮ ಕರ್ತವ್ಯದಲ್ಲಿರುವಂತಹ ಶ್ರಮಗಳನ್ನು ಮರೆತು ಆ ಭಗವಂತನಲ್ಲಿ ನಾವು ಕೂಡ ಶರಣಾಗ್ತಾ ಇದ್ದೀವಿ ಎಂಬ ಒಂದು ರೀತಿಯಲ್ಲಿ ಆ ಶರಣುಘೋಷವನ್ನು ಉಚ್ಚರಿಸುವಂತಹ ಆ ಪುಟ್ಟ ಕಂದಮ್ಮ ಕಂದಮ್ಮಗಳು ನಿಜಕ್ಕೂ ಮಕ್ಕಳು ದೇವರೇ. ಅಲ್ಲಿ ಹನ್ನೆರಡು ವರ್ಷದ ಪುಟ್ಟ ಬಾಲನಾಗಿ ಆ ಮಣಿಕಂಠ ಚಿನ್ಮಯ ರೂಪ ನೆಲೆಸಿದ್ದಾನೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಎಲ್ಲರ ಹೃದಯದಲ್ಲೂ ಕೂಡ ಆ ಭಗವಂತ ಮಣಿಕಂಠ ಇದ್ದಾನೆ. ಅದರಲ್ಲೂ ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಮನೆಗಳಲ್ಲಿರುವಂತಹ ಆ ಮಕ್ಕಳೇ ದೇವರು. ಮಕ್ಕಳನ್ನು ಪ್ರೀತಿಸಿ, ಮಕ್ಕಳನ್ನು ಗೌರವಿಸಿ, ಮಕ್ಕಳನ್ನು ಮುದ್ದಾಡಿ, ಮಕ್ಕಳಲ್ಲಿ ಇಂತಹ ಭಕ್ತಿಯ ಸಿಂಚನವನ್ನು ಮೂಡಿಸಿ ಎಂಬ ಅರಿವನ್ನು ಆ ಭಗವಂತ ಶಬರಿಮಲೆಯ ಸನ್ನಿಧಾನದ ಗರ್ಭಗುಡಿಯ ಮುಂಭಾಗದ ಆ ಸೋಪಾನಂ ಏನಿದೆ ಅಲ್ಲಿ ಆ ಶರಣುಘೋಷವನ್ನು ಉಚ್ಚರಿಸುತ್ತಿರುವ ಆ ಕಂದ ಅಲ್ಲಿ ನೆರೆದಿರುವ ಎಲ್ಲರಿಗೂ ಕೂಡ ಗುರುಸ್ವಾಮಿ. ಇಲ್ಲಿ ನಾನೇ ಹಿರಿಯ ಗುರುಸ್ವಾಮಿ ಎಂಬು ಯಾರಾದರೂ ಒಂದು ಅಹಂ ಅನ್ನ ನಮ್ಮಲ್ಲಿ ನಾವು ತೋಡ್ಕೊಂಡಿದ್ರೆ ಆ ಅಹಮನ್ನು ನಿವಾರಿಸಲಿಕ್ಕಾಗಿ ಆ ಭಗವಂತ ಇಂತಹ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಸ್ವಾಮಿ ಶರಣಂ. ಆ ಮುದ್ದಾದ ಮಣಿಕಂಠನ ಶರಣುಘೋಷವನ್ನು ಮತ್ತೊಮ್ಮೆ ನಾವು ನೀವೆಲ್ಲರೂ ಕೇಳಲೇಬೇಕು. ಆ ಕೇಳುತ್ತಾ ಇಂದಿನ ಅಂದರೆ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರದ ಶಬರಿಮಲೆಯ ವಿವರಗಳನ್ನು ಮತ್ತಷ್ಟು ತಿಳಿಸೋಣ. ಶಬರಿಮಲೆಯಲ್ಲಿ ಇಂದು ಸಾಧಾರಣ ಮಟ್ಟಕ್ಕೆ ರಶ್ ಇದೆ. ಆದರೆ ಯಾವೊಬ್ಬ ಸ್ವಾಮಿಗಳಿಗೂ ಕೂಡ ಕಳೆದ ವರ್ಷದ ಕಹಿ ನೆನಪು ಬಾರದಂತೆ ಇದುವರೆಗೂ ಕೂಡ ಶಬರಿಮಲೆ ಯಾತ್ರೆ ಸಾಗುತ್ತಿದೆ, ಸಾಗುತ್ತಲೇ ಇರಲಿ. ಎಲ್ಲರಿಗೂ ಕೂಡ ಆ ಭಗವಂತನ ದರ್ಶನ ನೀಡುತ್ತಾ ಇರಲಿ. ಈ ಮುದ್ದು ಮಣಿಕಂಠನ ಆಯಸ್ಸು ನೂರಾಗಿ ನೂರ ಐವತ್ತಾಗಿ ಆ ಭಗವಂತನ ಸನ್ನಿಧಾನದಲ್ಲಿ ಪ್ರತಿ ವರ್ಷವೂ ಶಬರಿಮಲೆ ಯಾತ್ರೆಯನ್ನು ಮಾಡುವಂಥ ವರವನ್ನು ಆ ಭಗವಂತ ಕರುಣಿಸುತ್ತಾನೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಆ ಶರಣುಘೋಷಕ್ಕೆ ಆ ಭಗವಂತ ಯಾರ ರೂಪದಲ್ಲಿ ಬಂದು ಅಲ್ಲಿ ಆ ಮಗುವಿಗೆ ಪ್ರಸನ್ನನಾಗುತ್ತಿದ್ದಾನೆ ಎನ್ನುವುದು ಆ ಮಗುವಿಗೆ ಮಾತ್ರ ಗೊತ್ತು. ನಾವೆಲ್ಲರೂ ಆ ಮಗುವಿನ ಶರಣುಘೋಷದ ಉಚ್ಚಾರಣೆ ಮುಂದೆ ಮೂಕ ವಿಸ್ಮಿತರಾಗಿ ಆ ಭಗವಂತ ಶರಣುಘೋಷವನ್ನು ಉಚ್ಚರಿಸಿ ಎಂದಾಗ ಉಚ್ಚರಿಸಲೇಬೇಕು. ಅದು ಆ ಶಬರಿಮಲೆಯ ಶಕ್ತಿ, ಆ ಭಗವಂತನ ಭಕ್ತಿಯ ಮೇಲಿಟ್ಟಿರುವಂತಹ ಆ ಮಗುವಿನ ಶಕ್ತಿ. ಇದು ನಮಗೆಲ್ಲರಿಗೂ ಪರಿಪಾಠ. ಮಕ್ಕಳಾಗಲಿ ದೊಡ್ಡವರಾಗಲಿ ಆ ಭಗವಂತನ ಸನ್ನಿಧಾನದಲ್ಲಿ ಸರ್ವರೂ ಸಮಾನರೇ, ಜಾತಿ ಮತ ಭೇದ ನಮ್ಮಲ್ಲಿಲ್ಲ ಎಂಬ ಒಂದು ಮತ್ತೊಂದು ಮಹೋನ್ನತವಾದ ವಿಚಾರವನ್ನು ಶಬರಿಮಲೆಯಲ್ಲಿ ಇಂದು ಆ ಮುದ್ದಾದ ಮಣಿಕಂಠನ ಮೂಲಕ ನಾವೆಲ್ಲರೂ ಅರಿತುಕೊಳ್ಳಬೇಕು. ಈಗ ಆ ಮಗು ಯಾವ ರೀತಿ ಶರಣುಘೋಷವನ್ನು ಉಚ್ಚರಿಸಿತು ಉಚ್ಚರಿಸಿತು ಅಂತ ನೋಡಿದ್ದೀರಾ. ಮತ್ತೊಮ್ಮೆ ನೋಡಿಕೊಂಡು ಮುಂದಿನ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಇದು ನಿಮ್ಮ V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಆ ಭಗವಂತನ ವಿಚಾರಧಾರೆಯನ್ನು ತಿಳಿಸುತ್ತಿರುವ ಎನಗಿಂತ ಕಿರಿಯವನು ಯಾರೂ ಇಲ್ಲ, ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ. ಆಧುನಿಕ ಈ ಯುಗದಲ್ಲಿ ನಮಗೆ ಶಬರಿಮಲೆಯ ದೃಶ್ಯಗಳನ್ನು ನಮ್ಮ ನಮ್ಮ ಮನೆಯಲ್ಲಿ ನೋಡಿಕೊಳ್ಳಲು ಆ ಒಂದು ತಂತ್ರಜ್ಞಾನವನ್ನು ಸಿದ್ಧಪಡಿಸಿದಂತಹ ಸಕಲ ಸಿಬ್ಬಂದಿಗಳಿಗೆ, ಅದರಲ್ಲೂ ವಿಶೇಷವಾದಂತಹ ಆ ಒಂದು ವಿಜ್ಞಾನಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಶಬರಿಮಲೆಯ ದೃಶ್ಯಗಳನ್ನು ತಾವು ನೇರವಾಗಿ ನಿಮ್ಮ ಮನೆಯಲ್ಲಿ ನೋಡ್ತಾ ಇದ್ದೀರಾ. ಇದು ಇಂದು ರಾತ್ರಿ ಏಳು ಗಂಟೆ ಏಳು ಮೂವತ್ತರ ಸಮಯದಲ್ಲಿ ಆ ನಡಪಂದಲ್ಲಿನ ದೃಶ್ಯಗಳು. ಸಾಧಾರಣ ಮಟ್ಟದ ಆ ಒಂದು ಯಾವುದೇ ದಟ್ಟಣೆ ಇಲ್ಲದ ಶಬರಿಮಲೆ ಯಾತ್ರೆಯ ಆ ಒಂದು ದೃಶ್ಯಗಳನ್ನು ತಾವು ಮನದಲ್ಲಿ ನೋಡಿಕೊಂಡು ಕಳೆದ ವರ್ಷದ ಕಹಿ ನೆನಪನ್ನು ಮರೆಯಿರಿ. ಅಲ್ಲಿ ಕಹಿ ನೆನಪು ಅಂತ ಯಾರು ಅಂದ್ಕೊಳ್ತೀರಾ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಅದು ಕಹಿ ನೆನಪು. ಮತ್ತು ಕಳೆದ ವರ್ಷ ಆ ಭಗವಂತನ ಸನ್ನಿಧಾನದಲ್ಲಿ ಅಂತಹ ಅತ್ಯದ್ಭುತವಾದ ಭಕ್ತರ ದಂಡಿನೊಂದಿಗೆ ನಾನು ದರ್ಶನ ಮಾಡಿದ್ದೇನೆ ಅನ್ನೋರಿಗೆ ಅದು ಸಿಹಿ ನೆನಪು. ಈ ವರ್ಷ ಸಾಧಾರಣ ಮಟ್ಟದಲ್ಲಿ ಈ ರೀತಿ ಭಗವಂತನ ಸನ್ನಿಧಾನದಲ್ಲಿ ಒಂದು ಎಲ್ಲ ಶಾಂತಿ ಸಂಯಮ ಸಂ ಸನ್ನಡತೆಯಿಂದ ಆ ಭಗವಂತನ ಯಾತ್ರೆ ಸಾಗುತ್ತಿದೆ. ಹೀಗೇ ಸಾಗಲಿ, ಭಕ್ತರ ಸಂಖ್ಯೆ ಹೆಚ್ಚಿರಲಿ ಕಡಿಮೆ ಇರಲಿ, ನಮ್ಮಲ್ಲಿ ಶಾಂತಿ ಸಂಯಮ ಇರಲಿ ಅನ್ನೋದು ನನ್ನ ಕಳಕಳಿಯ ಮನವಿ. ಮತ್ತು ಆ ಭಗವಂತನ ಸನ್ನಿಧಾನದಲ್ಲಿ ವಿಶೇಷವಾಗಿ ಹತ್ತು ಹಲವು ರೋಗಗಳಿಂದ ಬಳಲುವವರು ಕೂಡ ಬರ್ತಾರೆ. ಆ ರೋಗ ಗೊತ್ತಿರುತ್ತೋ ಗೊತ್ತಿರಲ್ವೋ ಬರ್ತಾರೆ. ಕೆಲವೊಮ್ಮೆ ಅವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಅಂತಹ ವ್ಯತ್ಯಾಸ ಆದವರಿಗೆ ಸ್ಟ್ರೆಚರ್ ಮೂಲಕ ಅವರನ್ನ ಶುಶ್ರೂಷೆ ಮಾಡಲು ತೆಗೆದುಕೊಂಡು ಹೋಗುವಂತಹ ಈ ಒಂದು ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಿಮ್ಮೆಲ್ಲರ ಪರವಾಗಿ ವಿ ಎಸ್ ಎಸ್ ಮೀಡಿಯಾ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಮೂಲಕ ಕೋಟಿ ಕೋಟಿ ಪ್ರಣಾಮಗಳನ್ನ, ದೀರ್ಘದಂಡ ನಮಸ್ಕಾರಗಳನ್ನ ಇವರಿಗೆ ಸಲ್ಲಿಸಲೇಬೇಕು. ಇದು ಕೂಡ ಆ ಭಗವಂತನ ಸೇವೆ ಎಂದು ಮಾಡುವಂತಹ ಈ ಸೇವಾ ಮನೋಭಾವದ ಈ ವ್ಯಕ್ತಿಗಳಿಗೆ ನಿಜಕ್ಕೂ ಸ್ವಾಮಿ ಅಯ್ಯಪ್ಪನ ಆಶೀರ್ವಾದ ಹೆಚ್ಚಾಗಿದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ವಿಷಲ್ ಊದುತ್ತಾ ಆ ಸ್ಟ್ರಕ್ಚರ್ಗಳನ್ನು ತೆಗೆದುಕೊಂಡು ಅವರಿಗೆ ಬೇಕಾದಂಥ ತುರ್ತು ಚಿಕಿತ್ಸೆಗೆ ಕೊಂಡೊಯ್ತಾ ಇದ್ದಾರೆ. ಅವರಿಗೆ ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಭಗವಾನ್ ಶರಣಂ.
ಭಗವತಿ ಶರಣಂ.
ಭಗವಾನ್ ಶರಣಂ.
ಭಗವತಿ ಶರಣಂ.
ಭಗವಾನೇ.
ಭಗವತಿಯೇ.
ಭಗವಾನೇ.
ಭಗವತಿಯೇ.
ದೇವನೇ.
ದೇವಿಯೇ.
ದೇವನೇ.
ದೇವಿಯೇ.
ಕೆಟ್ಟಂ ಕೆಟ್ಟಿ.
ശബരിമലയ്ക്ക്.
ಕೆಟ್ಟಂ ಕೆಟ್ಟಿ.
ശബരിമലയ്ക്ക്.
ആരെ കാണാൻ?
സ്വാമിയെ കാണാൻ.
സ്വാമി കണ്ടാൽ സ്വാമിയപ്പ.
മോക്ഷം കിട്ടും. അയ്യപ്പ.
ശരണമപ്പ.
അയ്യപ്പ.
എൻ ഗുരുനാഥ.
അയ്യപ്പ.
വേദാന്തവാസ.
അയ്യപ്പ.
ಸ್ವಾಮಿ ಶರಣಂ. ಮತ್ತೆ ಅದೇ ಮಾತನ್ನ ಪುನರಾವರ್ತಿಸಲೇಬೇಕು. ಮಕ್ಕಳೇ ದೇವರು, ಮಕ್ಕಳಲ್ಲಿರುವ ಮುಗ್ಧತೆಯೇ ದೇವರು ಎಂಬುದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಶಬರಿಮಲೆ ಯಾತ್ರಾ ಸಂದರ್ಭದಲ್ಲಿ ಯಾವ ರೀತಿ ಶರಣು ಘೋಷವನ್ನು ಉಚ್ಚರಿಸುತ್ತಾ ನಮ್ಮ ಯಾತ್ರೆಯನ್ನು ಮುಂದುವರಿಸಬೇಕು ಎಂಬುದಕ್ಕೆ ಆ ಮುದ್ದಾದ ಕಂದ ಶರಣುಘೋಷವನ್ನು ಉಚ್ಚರಿಸುತ್ತಿರುವ ಪರಿಯೇ ನಮಗೆ ಗುರುವಿನ ಮಾರ್ಗದರ್ಶನ. ಆ ಮುದ್ದು ಕಂದನೇ ನಮಗೆ ಗುರು. ಆ ಗುರುವಿನ ಪಾದಾರಕ್ಕೆ ವಂದರಿಸು ವಂದಿಸುತ್ತಾ ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ಕಾಲ ವ್ರತ, ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ ನಮ್ಮದಾಗಬೇಕು ಎಂದು ತಿಳಿಸುತ್ತಾ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಸ್ವಾಮಿ ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ತಪ್ಪದೆ ತಾವುಗಳೆಲ್ಲರೂ V S S media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಆ ಪೇಜನ್ನು ಫಾಲೋ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. T S Kannan, Ramanagara.